ಸಾಧಾರಣ ಕಾಲದ 18ನೆಯ ಭಾನುವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಉಪದೇಶಕನ ಪುಸ್ತಕದಿಂದ ವಾಚನ. ಉಪದೇಶಕನು ಹೇಳುವುದನ್ನು ಕೇಳಿ, ವ್ಯರ್ಥಗಳಲ್ಲಿ ವ್ಯರ್ಥ, ವ್ಯರ್ಥವೇ ವ್ಯರ್ಥ, ಎಲ್ಲವೂ ವ್ಯರ್ಥ. ಒಬ್ಬನು ಜ್ಞಾನದಿಂದಲೂ ತಿಳುವಳಿಕೆಯಿಂದಲೂ ಕೆಲಸ ಮಾಡಿ ಕಾರ್ಯವನ್ನು ಸಿದ್ಧಿಗೆ ತಂದ ಮೇಲೆ ಅದಕ್ಕಾಗಿ ಪ್ರಯಾಸ ಪಡೆದವನಿಗೆ ಅದನ್ನು ವಾರಸುದಾರನಾಗಿ ಬಿಡಬೇಕಾಗುತ್ತದೆ. ಇದು ಸಹ ವ್ಯರ್ಥವಲ್ಲವೇ? ಇದು ಅನ್ಯಾಯವಲ್ಲವೇ? ಲೋಕದಲ್ಲಿ ಮಾನವನು ಹೃತ್ಪೂರ್ವಕವಾಗಿ ಪಡುವ ಪ್ರಯಾಸದಿಂದ ಅವನಿಗೆ ಸಿಗುವ ಲಾಭವಾದರೂ ಏನು? ಅವನ ಮನಸ್ಸಿಗೆ ನೆಮ್ಮದಿ ಇಲ್ಲ. ಇದು ಸಹ ವ್ಯರ್ಥವೇ ಅಲ್ಲವೇ? ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಹಾಳು ಹೊಟ್ಟೆಗಾಗಿ ಗೇಣು ಬಟ್ಟೆಗಾಗಿ ನಮ್ಮ ಜೀವನ, ನಾವು ಪಡುವಂತಹ ಶ್ರಮ, ನಮ್ಮ ಪ್ರಯತ್ನ, ನಮ್ಮ ಕೆಲಸ ಎಲ್ಲವೂ ಈ ನಿಟ್ಟಿನಲ್ಲಿ. ನನಗೆ ಈ ಕ್ಷಣ ತಿನ್ನಲು ಏನಾದರೂ ಇರಬೇಕು, ನನ್ನ ಮೈಯನ್ನು ಸುತ್ತಿಕೊಳ್ಳುವಷ್ಟು ಬಟ್ಟೆ ಇರಬೇಕು. ಇಷ್ಟಕ್ಕಾಗಿ ಪ್ರಯತ್ನ ಪಡುವಂತಹ ನಾವು ನಾಳಿನ ಭಯದಲ್ಲಿ ಎಲ್ಲವನ್ನ ಶೇಖರಿಸಿಟ್ಟು ಕೆಲವೊಮ್ಮೆ ಅದನ್ನು ಆನಂದಿಸದೆ ಹಿಂದಿರುಗಬೇಕಾಗುತ್ತದೆ. ಆದ್ದರಿಂದಲೇ ಉಪದೇಶಕ ಹೇಳುತ್ತಾನೆ, ವ್ಯರ್ಥ ವ್ಯರ್ಥ, ಎಲ್ಲವೂ ವ್ಯರ್ಥ, ನನ್ನ ಶ್ರಮ ವ್ಯರ್ಥ, ನಾಳಿನ ಭಯ ವ್ಯರ್ಥ, ನಾಳಿನ ಚಿಂತೆ ವ್ಯರ್ಥ, ನಾನು ಶೇಖರಿಸಿಡುವಂತಹ ಪ್ರತಿಯೊಂದು ವ್ಯರ್ಥ. ಏಕೆಂದರೆ ನಾಳಿನ ಅವಶ್ಯಕತೆ ನನಗಿಂದು ತಿಳಿಯದು, ನಾಳೆ ಅದನ್ನು ನಾನು ಅನುಭವಿಸುತ್ತೇನೆಯೋ ಇಲ್ಲವೋ ಎಂಬುದು ನನಗೂ ತಿಳಿಯದು. ಆದ್ದರಿಂದಲೇ ಶುಭ ಸಂದೇಶದಲ್ಲಿ ಆ ಶ್ರೀಮಂತನ ವಿಷಯವಾಗಿ ಆಲಿಸುತ್ತೇವೆ. ಇನ್ನೂ ಹೆಚ್ಚು ಆತನಿಗೆ ಸಿಕ್ಕಾಗ ಅದನ್ನ ಇನ್ನೂ ದೊಡ್ಡ ಒಂದು ಕಟ್ಟಡವನ್ನು ಕಟ್ಟಿ ಅಲ್ಲಿ ಶೇಖರಿಸಿಡುವಂತಹ ಪ್ರಯತ್ನವನ್ನು ಮಾಡುತ್ತಿರುವಾಗ, ಮುಟ್ಟಾಳ, ಇವತ್ತು ನಿನ್ನ ಜೀವನ ಅಂತ್ಯವಾಗುತ್ತದೆ, ಎಲ್ಲವನ್ನ ಬಿಟ್ಟು ಹೋಗಬೇಕು, ಏನು ಮಾಡುತ್ತಿ? ಇಂತಹ ಪರಿಸ್ಥಿತಿ ನಮಗೆಲ್ಲರಿಗೂ ಎದುರಾಗುತ್ತದೆ. ಕೊಟ್ಟದ್ದು ನಮಗೆ, ಬಚ್ಚಿಟ್ಟಿದ್ದು ಪರರಿಗೆ ಎಂಬಂತಹ ಗಾದೆ ಇದೆ. ನಾವು ಎಷ್ಟು ಕೊಡುತ್ತೇವೋ ಅಷ್ಟು ಸಂತೋಷ ಪಡುತ್ತೇವೆ, ಎಷ್ಟು ಕೊಡುತ್ತೇವೋ ಅದು ನಮಗಾಗಿ ಉಳಿಯುತ್ತದೆ. ಎಷ್ಟನ್ನು ಬಚ್ಚಿಡುತ್ತೇವೋ ಯಾರೋ, ಇಂದಿನ ವಾಚನೆ ಹೇಳುವಂತೆ ಕೆಲವೊಮ್ಮೆ ತಿಳಿಯದವರಿಗೆ ನಾವು ವಾರಸುದಾರನಾಗಿ ಬಿಟ್ಟು ಎಲ್ಲವನ್ನ ಕೊಟ್ಟು ಹೋಗಬೇಕಾಗುತ್ತದೆ, ಬಿಟ್ಟು ಹೋಗಬೇಕಾಗುತ್ತದೆ. ಅದಕ್ಕೆ ಇನ್ನೊಬ್ಬರು ಹೇಳಿದಂಥ ಮಾತು, ಇಲ್ಲ ನಾವು ಕೊಟ್ಟು ಹೋಗಬೇಕು, ಇಲ್ಲ ಬಿಟ್ಟು ಹೋಗಬೇಕು. ಕೊಟ್ಟು ಹೋದರೆ ಸ್ವಲ್ಪ ಶಾಂತಿ ಸಮಾಧಾನ ನಮ್ಮೊಂದಿಗಿರಬಹುದು, ಬಿಟ್ಟು ಹೋದರೆ ತಿಳಿದರೆ ಅದರಂತಹ ಕೊರಗು ಇನ್ನೊಂದಿರದು. ಓ, ಒಳ್ಳೆಯ ಜೀವನ ನಡೆಸಬಹುದಿತ್ತಲ್ಲ, ಯಾರಿಗಾದರೂ ಕೊಡಬಹುದಿತ್ತಲ್ಲ, ನಾನೇ ಅದನ್ನು ಅನುಭವಿಸಬಹುದಿತ್ತಲ್ಲ ಎಂಬಂತಹ ಯೋಚನೆಗಳು ನಮ್ಮಲ್ಲಿ ಮೂಡಬಹುದು. ಯಾರು ಏನನ್ನು ಕೊಂಡೊಯ್ಯಲು ಸಾಧ್ಯವಿಲ್ಲ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬರುವಾಗ ಬರೀ ಕೈ, ಹೋಗುವಾಗ ಬರೀ ಕೈ. ಅದರ ಮಧ್ಯೆ ಎಲ್ಲವೂ ವ್ಯರ್ಥ. ಎಷ್ಟೇ ಗಳಿಸಿದರೂ ಎಲ್ಲವೂ ವ್ಯರ್ಥ. ಆದ್ದರಿಂದ ನಮ್ಮಲ್ಲಿರುವುದನ್ನ ಮತ್ತೊಬ್ಬರಲ್ಲಿ ಹಂಚಿಕೊಂಡು ಬಾಳುವಂತಹ ಜೀವನ ನಮ್ಮದಾಗಬೇಕೆಂಬುದೇ ಇದರಲ್ಲಿರುವಂತಹ ತಾತ್ಪರ್ಯ. ದೇವರು ನಮಗೆ ಬೇರೆ ಬೇರೆ ರೀತಿಯ ಕೊಡುಗೆಗಳನ್ನ, ಪ್ರತಿಭೆಗಳನ್ನ, ಶಕ್ತಿಯನ್ನು ನೀಡಿದ್ದಾರೆ. ಕೆಲವರಿಗೆ ಹಣವನ್ನು ಕೊಟ್ಟರೆ ಅದನ್ನ ಹಂಚಿಕೊಂಡು ಬಾಳೋಣ, ಕೊಟ್ಟದ್ದು ಮತ್ತೆ ನಮಗೆ 100ರಷ್ಟು ಹಿಂದಿರುಗಿ ಬರುತ್ತದೆ. ಕೆಲವರಿಗೆ ಸಮಯವನ್ನ ದೇವರು ಅತಿಯಾಗಿ ಕೊಟ್ಟಿರಬಹುದು, ಅದನ್ನು ಹಂಚಿಕೊಳ್ಳೋಣ. ಕೆಲವರಿಗೆ ಪ್ರೀತಿಯನ್ನ, ಕರುಣೆಯನ್ನ, ದಯೆಯನ್ನ, ಕೆಲವರಿಗೆ ಇನ್ನು ಬೇರೆ ಬೇರೆ ಶಕ್ತಿಯನ್ನ ಕೊಟ್ಟಿದ್ದಾರೆ, ಅವುಗಳನ್ನು ಹಂಚಿಕೊಳ್ಳುತ್ತಾ ನಮ್ಮ ಜೀವನವನ್ನು ವ್ಯರ್ಥವಾಗಿಸದೆ ಸಾರ್ಥಕವಾಗಿಸಿಕೊಳ್ಳೋಣ. ಅದೇ ಇಂದು ಈ ದೈವಸ್ತುತಿಯಲ್ಲಿರುವಂತಹ ವಾಕ್ಯಗಳು ನಮಗೆ ಪ್ರೇರೇಪಿಸುತ್ತವೆ. ನಿಮ್ಮ ಹೃದಯ ಮೊಂಡಾಗದಿರಲಿ, ಇಂದು ದೇವರು ನಿಮಗೆ ನೀಡುವಂತಹ ಈ ಧ್ವನಿಯನ್ನು ಆಲಿಸಿರಿ, ಬದಲಾಗಿರಿ. ಎಲ್ಲವೂ ವ್ಯರ್ಥ, ಯಾವುದು ಶಾಶ್ವತವಾಗಿ ಉಳಿಯುವುದಿಲ್ಲ. ಸೌಂದರ್ಯವೂ ಶಾಶ್ವತವಲ್ಲ, ಸಿರಿತನವೂ ಶಾಶ್ವತವಲ್ಲ, ನನ್ನ ಯಾವ ಪ್ರತಿಭೆಯೂ ಶಾಶ್ವತವಲ್ಲ, ನನ್ನ ಜ್ಞಾನವೂ ಶಾಶ್ವತವಲ್ಲ. ಇವತ್ತು ನಾನು ಜ್ಞಾನಿ ಎಂದುಕೊಂಡರೆ ನಾಳೆ ಇನ್ನೊಂದು ವಿಷಯ, ನನಗೆ ಗೊತ್ತಿಲ್ಲದಂತಹ ವಿಷಯ ನನ್ನ ಮುಂದೆ ಬರಬಹುದು. ಆದ್ದರಿಂದ ಯಾವ ಜ್ಞಾನವೂ ಸಂಪೂರ್ಣವಲ್ಲ, ಯಾವ ಜ್ಞಾನವೂ ಶಾಶ್ವತವಲ್ಲ. ಯಾವುದೋ ಒಂದು ಚಿಕ್ಕ ಘಟನೆಯಿಂದ ನನಗೆ ಗೊತ್ತಿರುವುದೆಲ್ಲ ಮರೆತು ಹೋಗುವಂತಹ ಸಾಧ್ಯತೆ ಇದೆ. ಯಾವುದೊಂದು ಪುಟ್ಟ ಘಟನೆಯಿಂದ ನನ್ನಲ್ಲಿರುವುದೆಲ್ಲ ಖಾಲಿಯಾಗುವಂತಹ ಸಾಧ್ಯತೆ ಇದೆ. ನನ್ನಿಂದ ಎಲ್ಲವನ್ನ ಕಿತ್ತುಕೊಳ್ಳುವಂತಹ ಪರಿಸ್ಥಿತಿಗಳು ನಮಗೆ ಎದುರಾಗಬಹುದು. ಎಷ್ಟು ಹಣವಿದ್ದರೂ ಕೆಲವೊಮ್ಮೆ ಕೆಲವು ದುಸ್ಥಿತಿಗಳಿಂದ ಹೊರಬರುವುದು ಕಷ್ಟ. ನಮ್ಮ ಜೊತೆ ಎಷ್ಟಿದ್ದರೂ ನಮ್ಮ ಕಷ್ಟಗಳಿಂದ ಪಾರಾಗುವುದು ಬಹಳ ಕಷ್ಟ. ಆದ್ದರಿಂದ ಎಲ್ಲವೂ ವ್ಯರ್ಥ, ಶಾಶ್ವತವಾದದ್ದು ಒಂದೇ. ಅದನ್ನು ಎರಡನೇ ವಾಚನದಲ್ಲಿ ಆಲಿಸುತ್ತೇವೆ. ಸ್ವರ್ಗದತ್ತ ಕಣ್ಣೆತ್ತಿ ನೋಡಿ, ನಿಮ್ಮ ನೋಟ ಸ್ವರ್ಗದತ್ತ ಇರಲಿ. ಸ್ವರ್ಗದತ್ತ ನೋಟವಿದ್ದಾಗ ಶಾಶ್ವತವಾಗಿರುವಂತಹ ದೇವರು ನನ್ನ ಜೀವನವನ್ನು ಸಾರ್ಥಕತೆಗೆ ಕೊಂಡೊಯ್ಯುತ್ತಾರೆ. ಸ್ವರ್ಗಕ್ಕೆ ಕಣ್ಣೆತ್ತಿ ನೋಡಿದಾಗ ನನ್ನ ಕಷ್ಟದಲ್ಲಿ ದೇವರು ನನಗೆ ನೆರವಾಗುತ್ತಾರೆ. ನಾನು ಬೇರೆ ಯಾವ ವಸ್ತುಗಳಲ್ಲಿಯೂ ಭರವಸೆಯನ್ನು ಇಡುವಂತಹ ಅವಶ್ಯಕತೆ ಇಲ್ಲ. ದೇವರಲ್ಲಿ ಭರವಸೆ ಇಟ್ಟು ಧೈರ್ಯವಾಗಿ ಮುಂದೆ ಸಾಗಬಹುದು. ಎಲ್ಲವೂ ವ್ಯರ್ಥವಾಗಿರುವಂತಹ ಈ ಜಗತ್ತಿನಲ್ಲಿ ಶಾಶ್ವತವಾದ ಆಧ್ಯಾತ್ಮಿಕತೆಗೆ ಸ್ವಲ್ಪ ಒಲವನ್ನು ತೋರೋಣ. ಬೇಕು, ಈ ವಸ್ತುಗಳೆಲ್ಲ ಬೇಕು, ಆದರೆ ಆ ವಸ್ತು ನನ್ನ ಜೀವನದಲ್ಲಿ ಕೇಂದ್ರಬಿಂದು ಆಗಿರಬಹುದು, ಕೇಂದ್ರಬಿಂದು ಆಗಿರಬಾರದು. ಪ್ರಭು ಯೇಸು ಕ್ರಿಸ್ತರು ನಮ್ಮ ದೇವರು ನಮ್ಮ ಕೇಂದ್ರ ಬಿಂದು ಆಗಿರಲಿ. ಆಗ ನಮ್ಮ ಜೀವನ ವ್ಯರ್ಥವಾಗುವುದಿಲ್ಲ, ಸಾರ್ಥಕವಾಗುತ್ತದೆ. ನಮ್ಮಲ್ಲಿ ಇರುವಂತಹ ಒಳಿತನ್ನ, ನಮ್ಮಲ್ಲಿರುವಂತಹ ಶಕ್ತಿಯನ್ನು ಹಂಚಿಕೊಳ್ಳೋಣ. ಹಂಚಿಕೊಂಡಷ್ಟು ನಾವು ದೇವರಿಂದ ಆಶೀರ್ವಾದಗಳನ್ನು ಪಡೆಯುತ್ತೇವೆ. ಕಡಲೆ ಇದ್ದಾಗ ದುಡ್ಡಿರಲಿಲ್ಲ, ದುಡ್ಡಿರುವಾಗ ಕಡಲೆಯನ್ನು ತಿನ್ನುವಂತಹ ಶಕ್ತಿ ಇಲ್ಲ ಎಂಬಂತಹ ಪರಿಸ್ಥಿತಿ ನಮಗೆ ಎದುರಾಗದಿರಲಿ. ನಮ್ಮಲ್ಲಿರುವುದನ್ನ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಗಳಿಗೆ ಹಂಚಿಕೊಳ್ಳೋಣ. ದೇವರು ನಮ್ಮನ್ನು ಇನ್ನೂ ಆಶೀರ್ವದಿಸುತ್ತಾರೆ. ಯಾವುದನ್ನು ನಾವು ಹೊತ್ತುಕೊಂಡು ಹೋಗಲು ಸಾಧ್ಯವಿಲ್ಲ, ಆದರೆ ಸ್ವಲ್ಪ ಶಾಂತಿ ಸಮಾಧಾನವನ್ನ, ನೆಮ್ಮದಿಯನ್ನ ನಾವು ಬದುಕಿರುವಾಗಲೇ ಅನುಭವಿಸಿ, ಆ ಸಂತೋಷವನ್ನು ಅನುಭವಿಸಿ, ದೇವರಿಗೆ ವಂದನೆಗಳನ್ನು ಸಲ್ಲಿಸಿ ನಮ್ಮ ಪ್ರಯಾಣದಲ್ಲಿ, ನಮ್ಮ ಈ ಜೀವನದಲ್ಲಿ ಸಾರ್ಥಕತೆಯನ್ನು ಕಂಡುಕೊಳ್ಳೋಣ. ಆಮೆನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೆನ್.